ಭಾರತದ ನಂಬರ್ ಒನ್ ಟೈಲ್ ಕಂಪನಿಯಾದ ಕಜಾರಿಯಾ ಇದೀಗ ರಾಮನಗರದಲ್ಲಿ ಇಂದಿರಾ ಹೋಮ್ಸ್ನ ನೂತನ ಶಾಖೆ ಪ್ರಾರಂಭೋತ್ಸವ ಹಾಗೂ ಮಕ್ಕಳ ದಿನಾಚರಣೆ ಪ್ರಯುಕ್ತ ಸರ್ಕಾರಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಕಾರ್ಯಕ್ರಮ ನವೆಂಬರ್ ಹದಿನಾಲ್ಕರ ಗುರುವಾರ ಬೆಳಿಗ್ಗೆ ಹತ್ತು ನಲವತ್ತೈದಕ್ಕೆ ನಡೆಯಲಿದೆ ಅಂತ ಶಾಖೆಯ ಮುಖ್ಯಸ್ಥರಾದ ಹಾಳೇಗೌಡ ತಿಳಿಸಿದರು. ಅವರು ವಾಹಿನಿಯೊಂದಿಗೆ ಮಾತನಾಡ್ತಾ, ಜಿಲ್ಲೆಯ ಜನತೆ ಮನೆ ನಿರ್ಮಾಣಕ್ಕೆ ಬೇಕಾದ ಟೈಲ್ಸ್ಗಳ ಖರೀದಿಗೆ ಇನ್ನು ಮುಂದೆ ಬೆಂಗಳೂರು, ಮೈಸೂರು, ಮಂಡ್ಯಕ್ಕೆ ಹೋಗಬೇಕಾಗಿಲ್ಲ. ಯಾಕಂದ್ರೆ ಭಾರತದಾದ್ಯಂತ ಉನ್ನತ ಶ್ರೇಣಿಯ ಗುಣಮಟ್ಟದ ಉತ್ಪನ್ನಗಳನ್ನು ಪೂರೈಕೆ ಮಾಡ್ತಾ ಇರುವ ಭಾರತದಲ್ಲಿ ನಂಬರ್ ಒನ್ ಟೈಲ್ ಕಂಪನಿಯಾದ ಕಜಾರಿಯಾ ಕಾಜೇರಿಯಾ ರಾಮನಗರದ ಜಿಲ್ಲೆಯಲ್ಲಿ ಇಂದಿರಾ ಹೋಮ್ಸ್ನ ಏಕೈಕ ಶೋರೂಮ್ ನವೆಂಬರ್ ಹದಿನಾಲ್ಕರ ಗುರುವಾರ ಬೆಳಿಗ್ಗೆ ಹತ್ತು ನಲವತ್ತೈದಕ್ಕೆ ಲೋಕಾರ್ಪಣೆಗೊಳ್ಳಲಿದೆ ಎಂದರು. ಅರ್ಚಕರಹಳ್ಳಿ ಯೂನಿವರ್ಸಲ್ ಪಬ್ಲಿಕ್ ಸ್ಕೂಲ್ ಹತ್ತಿರ, ಬೆಥೆಲ್ ಇಂಟರ್ನ್ಯಾಷನಲ್ ಸ್ಕೂಲ್ ಎದುರು, ಬೆಂಗಳೂರು ಮೈಸೂರು ರಸ್ತೆ ಬಳಿ ನಮ್ಮ ಇಂದಿರಾ ಹೋಮ್ಸ್ನ ನೂತನ ಶಾಖೆ ಪ್ರಾರಂಭಗೊಳ್ಳಲಿದೆ ಹಾಗೂ ಮಕ್ಕಳ ದಿನಾಚರಣೆ ಪ್ರಯುಕ್ತ ಸರ್ಕಾರಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಲಿದ್ದೇವೆ. ಆದ್ದರಿಂದ ಜಿಲ್ಲೆಯ ಜನತೆ ಈ ಶುಭ ಸಂದರ್ಭದಲ್ಲಿ ಪಾಲ್ಗೊಂಡು ಇದರ ಸದುಪಯೋಗ ಪಡೆದುಕೊಳ್ಬೇಕು ಅಂತ ತಿಳಿಸಿದರು.
ನಮಸ್ತೆ, ನಮ್ಮ ಹೆಸರು ಹಾಳೇಗೌಡ ಅಂತೇಳಿ. ನಮ್ಮದು ಮೂರನೇ ಬ್ರ್ಯಾಂಚ್ ಅಂತ ಹೇಳ್ಬೋದು, ಶಾಖೆ ಅಂತ ಹೇಳ್ಬೋದು. ಇಲ್ಲಿ ರಾಮನಗರ ಜಿಲ್ಲೆಯಾದ್ಯಂತ ಮಕ್ಕಳ ದಿನಾಚರಣೆ ವಿಶೇಷವಾಗಿ ನವಂಬರ್ ಹದಿನಾಲ್ಕನೇ ತಾರೀಕರಂದು ನಮ್ಮದು ಪ್ರಾರಂಭೋತ್ಸವ ಇದೆ. ದಯಮಾಡಿ ತಾವು ಇಲ್ಲಿ ರಾಮನಗರ ಜಿಲ್ಲೆಯಾದ್ಯಂತ ಎಲ್ಲ ಮನೆ ಕಟ್ತಾ ಇರೋಂಥವ್ರು ಅಥವಾ ನಿಮ್ಮ ಮುಂದೆ ಮನೆ ಕಟ್ಟೋ ಯೋಜನೆ ಇರೋಂಥವ್ರು ದಯವಿಟ್ಟು ಎಲ್ಲರೂ ಬಂದು ಇಲ್ಲಿ ಉದ್ಘಾಟನೆ ಸಮಾರಂಭದಲ್ಲಿ ನೀವೆಲ್ಲ ಭಾಗವಹಿಸಬೇಕು ಅಂತೇಳಿ ವಿನಂತಿಸ್ತಾ ಇದ್ದೀವಿ. ವಿಶೇಷತೆ ಏನು ಕಜಾರಿಯಾ ಟೈಲ್ಸ್ ಬಗ್ಗೆ ಅಂತ ಹೇಳಿದ್ರೆ, ಭಾರತಾದ್ಯಂತ ಉತ್ತಮ ಕ್ವಾಲಿಟಿ, ಉತ್ತಮ ಗುಣಮಟ್ಟವನ್ನು ಕಾಪಾಡಿಕೊಂಡು ಸತತ ಹತ್ತು ವರ್ಷಗಳಿಂದ ಮುಂದುವರಿತಾ ಇದೆ ಕಂಪನಿ. ಮತ್ತು ನಿಮಗೆ ಮನೇಲಿ ಟೈಲ್ಸ್ ಅಳವಡಿಸಿದ ಮೇಲೆ ಯಾವುದೇ ಕಲರ್ ನಿಮ್ಮದು ಹಾಳಾಗೋದೇ ಆಗಲಿ, ಸ್ಕ್ರಾಚಸ್ ಆಗೋದೇ ಆಗಲಿ, ಅದು ಫಂಗಸ್ ಥರ ಆಗೋದೇ ಆಗಲಿ, ಈ ಥರ ಯಾವುದೂ ಕೂಡ ನಮ್ಮದು ರಿಯಾಕ್ಷನ್ ಮಾಡಲ್ಲ. ನೆಕ್ಸ್ಟ್ ಜನ್ರೇಷನ್ ಫ್ಲೋರಿಂಗ್ ಅಂತ ಏನು ಹಿಂದೆ ಹತ್ತು ವರ್ಷದ ಹಿಂದೆ ಒಂದು ಯೋಜನೆ ಮಾಡಿದ್ರು ಭಾರತ ಸರ್ಕಾರ, ಅದು ಆ ಭಾಗವಾಗಿ ಬಿಸಿಲು ಮತ್ತು ಮಳೆ ಎರಡೂ ಕಾಲದಲ್ಲೂ ಕೂಡ ಮನ್ಷನಿಗೆ ಮಾನವರಿಗೆ ಯಾವ ಥರ ಆ ಟೈಮಲ್ಲಿ ಇರಬೇಕು ಅದು ಇದನ್ನು ಕಾಪಾಡ್ಕೊಂಡು ಹೋಗ್ತಾಯಿದೆ. ಇದು ನಮ್ಮ ಜೀವನ ಶೈಲಿನಲ್ಲಿ ಯಾವುದೂ ವೇರಿ ವ್ಯತ್ಯಾಸ ಬರಲ್ಲ. ಮನೆಗೆ ನೀವು ಉತ್ತಮವಾಗಿ ನೆಲಕ್ಕೆ ಮತ್ತು ಗೋಡೆಗೆ ಮನೆ ಮುಂಭಾಗ ನಿಮ್ಮ ವಿನ್ಯಾಸ ತಕ್ಕನಾಗಿ ನೀವು ಅಳವಡಿಸ್ಬೋದು. ನೀವು ಇಲ್ಲಿಂದ ಬೆಂಗಳೂರಿಗೆ ಹೋಗೋದು, ಮಂಡ್ಯ ಹೋಗೋದು ಆ ಥರ ಎಲ್ಲ ಆಗಬಾರ್ದು. ಇಲ್ಲಿ ರೈತ ಮಾಪಿ ಜನವರ್ಗ ಇರೋದ್ರಿಂದ ಇಲ್ಲೇ ಅನುಕೂಲ ಸಿಗಬೇಕು, ಇಲ್ಲೇ ಬರಬೇಕು, ಇಲ್ಲೇ ನಾವು ಬಂದು ಒಂದು ಶಾಖೆ ತೆರಿಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡಿದ್ವಿ. ಆ ಉದ್ದೇಶನ ಇಲ್ಲಿ ನಾವು ನಿಮ್ಮೆಲ್ಲರ ಆಶೀರ್ವಾದದಿಂದ ನೆರವೇರಿಸ್ತಾ ಇದ್ದೀವಿ. ತಾವೆಲ್ಲ ಬಂದು ಈ ಕಾರ್ಯ ಮಕ್ಕಳ ದಿನಾಚರಣೆ ಕಾರ್ಯಕ್ರಮ ಹಾಗೂ ನಮ್ಮ ಶಾಖಾ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಬೇಕು ಅಂತೇಳಿ ವಿನಂತಿಸ್ಕೊಳ್ತಾ ಇದ್ದೀನಿ.